ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಚಿತ್ರದಲ್ಲಿ ಚಾಚಾ ಪಾತ್ರ ಎಲ್ಲರಿಗೂ ಇಷ್ಟ ಆಗಿತ್ತು. ರಾಕಿ ಬೈಗೆ ಸಪೋರ್ಟ್ ಮಾಡೋ ಈ ಪಾತ್ರದ ಚರ್ಚೆ ಈಗಲೂ ಇರುತ್ತೆ. ಆದರೆ ಈ ಒಂದು ಪಾತ್ರವನ್ನ ಮಾಡಿರೋ ಕಲಾವಿದ ಹರೀಶ್ ರಾಯ್ ಆರೋಗ್ಯದಲ್ಲಿ ಏರುಪೇರಾಗಿದೆ. ಕ್ಯಾನ್ಸರ್ ಹೊಟ್ಟೆಯವರೆಗೂ ಹರಡಿಬಿಟ್ಟಿದೆ. ಈ ನೋವಿನಲ್ಲೇ ಇರೋ ಹರೀಶ್ ರಾಯ್ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ರು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಹರಡ್ತಾ ಇದ್ದಂತೆಯೇ ಇಲ್ಲೊಂದು ಕೆಲಸ ಆಗಿದೆ. ಅದನ್ನ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮಾಡಿದ್ದಾರೆ. ಹರೀಶ್ ರಾಯ್ ಅವರಿಗೆ ಫೋನ್ ಮಾಡಿ ಸಹಾಯ ಹಸ್ತ ಚಾಚಿದ್ದಾರೆ. ಅದನ್ನ ಸ್ವತಃ ಹರೀಶ್ ಅವರು ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ನನಗೆ ಚಿರು ಗೊತ್ತು, ಧ್ರುವ ಪರಿಚಯ ಇಲ್ಲ. ನನಗೆ ಚಿರಂಜೀವಿ ಸರ್ಜಾ ಗೊತ್ತಿದ್ದಾರೆ. ಇವರ ಜೊತೆಗೆ ಸ್ನೇಹ ಇತ್ತು. ಇವರ ಮನೆಗೂ ಹೋಗಿ ಬರ್ತಾ ಇದ್ದೆ. ಆದರೆ ಧ್ರುವ ಸರ್ಜಾ ಪರಿಚಯ ಅಷ್ಟೇನೂ ಇಲ್ಲ. ಆದರೆ ನನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಒಂದೇ ದಿನ ಆಗಿತ್ತು. ಅಷ್ಟರಲ್ಲಿಯೇ ಆ ಒಂದು ದಿನ ಒಂದು ಕಾಲ್ ಬಂತು. ಆ ಕಡೆಯಿಂದ ಧ್ರುವ ಸರ್ಜಾ ಮಾತನಾಡಿದ್ರು. ಆರೋಗ್ಯ ಹೇಗಿದೆ ಅಂತ ವಿಚಾರಿಸಿದ್ರು. ನೀವು ಹಾಗಳ್ಳೇಬಾರ್ದು, ಕಣ್ಣೀರು ಹಾಕೋದು ಬೇಡವೇ ಬೇಡ, ನಾವಿದ್ದೇವೆ, ನಿಮ್ಮ ಜೊತೆಗೇನೆ ಇದ್ದೇವೆ ಅಂತೆಲ್ಲ ಹೇಳಿದ್ದಾರೆ. ಅದನ್ನು ನೆನಪಿಸ್ಕೊಂಡ ಹರೀಶ್ ಧ್ರುವ ಸರ್ಜಾ ಅವರು ಮತ್ತೆ ಏನು ಹೇಳಿದ್ರು ಅನ್ನೋದನ್ನ ಮುಂದುವರಿಸಿದ್ದಾರೆ. ನಾನು ಇದ್ದೇನೆ, ನೀವು ತಲೆ ಕೆಡಿಸ್ಕೊಳ್ಬೇಡಿ. ನಮಗೆ ಒಬ್ಬ ಡಾಕ್ಟರ್ ಗೊತ್ತಿದ್ದಾರೆ. ಆ ಒಂದು ಆಸ್ಪತ್ರೆಗೆ ನೀವು ನಾಳೆ ಹೋಗಿ, ಅಲ್ಲಿ ಆಗುವ ಖರ್ಚಿನ ಬಗ್ಗೆ ಯೋಚನೆ ಮಾಡಬೇಡಿ, ಅದನ್ನು ನಾನು ನೋಡ್ಕೊಳ್ತೇನೆ, ನೀವು ಮೊದಲು ಅಲ್ಲಿ ಹೋಗಿ ಅಂತಲೇ ಧ್ರುವ ಸರ್ಜಾ ಹೇಳಿದ್ದಾರೆ. ಅದನ್ನು ಕೇಳಿದ ಹರೀಶ್ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹಾಗಲ್ಲ, ಈಗಾಗಲೇ ನನ್ನ ಟ್ರೀಟ್ಮೆಂಟ್ ಶುರು ಆಗಿದೆ, ಇನ್ನೇನು ಕೆಲವು ದಿನಗಳಲ್ಲಿ ಇಂಜೆಕ್ಷನ್ ತೆಗೆದುಕೊಳ್ಬೇಕಾಗಿದೆ ಅಂತಲೇ ಹೇಳ್ತಾರೆ. ಓಕೆ, ಹಾಗಾದರೆ ನೀವು ಯಾವ ಡಾಕ್ಟರ್ ಹತ್ರ ತೋರಿಸ್ತಾ ಇದ್ದೀರೋ ಅಲ್ಲಿಯೇ ತೋರಿಸಿ, ಅವರದ್ದು ಏನಿದೆಯೋ ನಾನು ನೋಡ್ಕೊಳ್ತೇನೆ ಅಂತಲೇ ಹೇಳಿದ್ದಾರೆ. ಹಾಗೆ ಧ್ರುವ ಸರ್ಜಾ ಅವರ ಈ ಒಂದು ಸಹಾಯ ಹಸ್ತ ಚಾಚಿರೋದನ್ನ ಹರೀಶ್ ವಿಡಿಯೋ ಮೂಲಕವೇ ಹೇಳ್ಕೊಂಡಿದ್ದಾರೆ. ಹರೀಶ್ ತಮಗೆ ಸಹಾಯಹಸ್ತ ಚಾಚಿದ ನಟ ಧ್ರುವ ಸರ್ಜಾ ಅವರಿಗೆ ಧನ್ಯವಾದ ಹೇಳಿದ್ದಾರೆ. ಆದರೆ ಈ ವಿಷಯವನ್ನ ಯಾರಿಗೂ ಹೇಳಬೇಡಿ ಅಂತಲೇ ಧ್ರುವ ಸರ್ಜಾ ಹೇಳಿದ್ರು. ಆದರೂ ಈ ಒಂದು ಒಳ್ಳೆಯ ಕೆಲಸವನ್ನ ಎಲ್ಲರಿಗೂ ತಿಳಿಲಿ, ಅದನ್ನ ಯಾಕೆ ಗುಟ್ಟು ಮಾಡಿ ಇಟ್ಕೊಳ್ಳೋದು ಅಂತಲೇ ವಿಡಿಯೋ ಮಾಡಿದ್ದಾರೆ. ಕೆಜಿಎಫ್ ಸಿನಿಮಾದಲ್ಲಿ ಚಾಚಾ ಹೆಸರಿನ ಪಾತ್ರ ಮಾಡಿದ್ದ ಹರೀಶ್ ಈಗ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ. ಅವರು ಎಲ್ಲರ ಸಹಾಯ ಕೇಳ್ತಾ ಇದ್ದಾರೆ. ಹರೀಶ್ ಅವರಿಗೆ ಯಶ್ ಅವರು ಸಹಾಯ ಮಾಡಿಲ್ಲ ಅಂತೆಲ್ಲ ಕೆಲವರು ಹೇಳಿದ್ರು. ಈ ವಿಚಾರವಾಗಿ ಅವರು ಮಾತನಾಡಿದ್ದಾರೆ. ಯಶ್ ಮಾಡಿದ ಸಹಾಯವನ್ನ ನೆನಪಿಸ್ಕೊಂಡಿದ್ದಾರೆ. ಯಶ್ ಈಗಾಗಲೇ ಸಹಾಯ ಮಾಡಿದ್ದಾರೆ, ಅವರ ಬಳಿ ಮತ್ತೆ ಸಹಾಯ ಕೇಳೋದು ತಪ್ಪಾಗುತ್ತೆ ಅಂತ ಹೇಳಿದ್ದಾರೆ.